ರಾಜನಂತಿದ್ದೆ ನಿನ್ನಿಂದ ಹಾಳಾದೆ, ದರ್ಶನ್ ಕುದಿ ಕುದಿ, ಮುಖಾಮುಖಿ ಇಲ್ಲ, ಮಾತಿಲ್ಲ, ಮನಸ್ಸಿಲ್ಲ, ಪವಿತ್ರ ಸಂಬಂಧಕ್ಕೆ ಸಮಾಧಿ. ಇಂಟರ್ವಲ್ ಟ್ವಿಸ್ಟ್ಗೆ ಇನ್ನೊಂದು ವಾರ, ಆಮೇಲೆ ಅಸಲಿ ಮಾರಿ ಹಬ್ಬ. ಬಾಸ್ ಯಾವತ್ತಿದ್ರು ಬಾಸ್, ರಚ್ಚುಗೆ ಟ್ರೋಲ್ ಟ್ರಬಲ್ ಅಬ್ಬಬ್ಬ. ಇದು ಕರ್ನಾಟಕದ number one film show Cine Adda special ಮನಸ್ಸು ಮರುಭೂಮಿ. pavithra gowda ಸ್ನೇಹಕ್ಕೆ ದರ್ಶನ್ ಎಳ್ಳು ನೀರು ಬಿಟ್ಟಾಗಿದೆ. ಜೈಲು ಸೇರಿದ ನಂತರ ಒಂದೇ ಒಂದು ಬಾರಿಯೂ ಈ ಜೋಡಿ ಮುಖಾಮುಖಿ ಆಗಿಲ್ವಂತೆ. ಈಕೆಯ ಕಾರಣದಿಂದಾಗಿಯೇ ಜೈಲು ಸೇರ್ಬೇಕಾಯ್ತು ಅನ್ನೋ ಕೋಪಕ್ಕೆ ಸೋಡಾ ಚೀಟಿ ಕೊಟ್ಟು ದೂರವಾಗಿದ್ದಾರಂತೆ ದರ್ಶನ್. ಪವಿತ್ರಾಳಿಂದ ದರ್ಶನ್ ದೂರವಾಗೋಕೆ ಇದೊಂದೇ ಕಾರಣವಲ್ವಂತೆ, ಇನ್ನೊಂದು ಘನಘೋರ ಕಾರಣ ಇದೆ. ಈ ಕಾರಣದಿಂದಾಗಿಯೇ ಪವಿತ್ರಾಳ ಜೊತೆಗಿನ ಅತ್ಯಾಪ್ತತೆಯನ್ನ ಕಡಿದುಕೊಂಡಿದ್ದಾರಂತೆ ದರ್ಶನ್. ಆ ಕಾರಣ ಏನ್ ಗೊತ್ತಾ? ದರ್ಶನ್ಗೆ ಅಷ್ಟೊಂದು ಕೋಪ ಬಂದಿದ್ದು ಯಾವ ಕಾರಣಕ್ಕೆ? ದರ್ಶನ್ರನ್ನ ಕಟ್ಟಿ ಹಾಕಿದ್ದು ಯಾರು? ಏನದು ಇಂಟರ್ವಲ್ ಟ್ವಿಸ್ಟ್? ಈಗ ಬರ್ತಿದೆ ಅಸಲಿ ಕಹಾನಿ.
ರಾಜನಂತಿದ್ದೆ ನಿನ್ನಿಂದ ಹಾಳಾದೆ, ದರ್ಶನ್ ಕುದಿ ಕುದಿ, ಮುಖಾಮುಖಿ ಇಲ್ಲ, ಮಾತಿಲ್ಲ, ಮನಸ್ಸಿಲ್ಲ, ಪವಿತ್ರ ಸಂಬಂಧಕ್ಕೆ ಸಮಾಧಿ. pavithra gowda ಮತ್ತು ದರ್ಶನ ನಡುವಿನ ಸಂಬಂಧಕ್ಕೆ ಸಾವಿರ ಅರ್ಥಗಳನ್ನ ಕಲ್ಪಿಸಲಾಗುತ್ತಿದೆ. ಒಳ ಸಂಬಂಧ ಏನೇ ಇದ್ರೂ ಜಗತ್ತಿಗೆ ಗೊತ್ತಿರೋ ಸಂಬಂಧ ಅದು ಅತ್ಯಾಪ್ತತೆಗೆ ಸೀಮಿತವಾಗಿದೆ. ಈ ಸಂಬಂಧಕ್ಕೆ ಬರೋಬ್ಬರಿ ಹತ್ತು ವರ್ಷಗಳ ಇತಿಹಾಸವಿದೆ. ಹಾಗಂತ ನಾವು ಹೇಳ್ತಿಲ್ಲ, ಸ್ವತಃ ಪವಿತ್ರ ಗೌಡನೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಜಗಜ್ಜಾಹೀರು ಮಾಡಿದ್ದಳು. ಅತ್ಯಾಪ್ತ ಸ್ನೇಹಕ್ಕೆ ಕುರುಹು ಎನ್ನುವಂತೆ ದರ್ಶನ ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡಿದ್ಲು. ದರ್ಶನ್ ವಿಚಾರವಾಗಿ ಯಾವಾಗ pavithra gowda ಬಹಿರಂಗವಾಗಿಯೇ ಫ್ರೆಂಡ್ಶಿಪ್ ಬಗ್ಗೆ ಹೇಳಿಕೊಂಡಳೋ ಆಗ ಈ ಸ್ನೇಹಕ್ಕೆ ಮತ್ತೊಂದು ಅರ್ಥವನ್ನ ಕಲ್ಪಿಸಲಾಯಿತು. ಅದಕ್ಕೆ ಕಾರಣವೂ ಇತ್ತು. pavithra gowda ಮತ್ತು ದರ್ಶನ್ ನಡುವೆ ಸ್ನೇಹಕ್ಕೂ ಮೀರಿದ ಸಂಬಂಧವಿದೆ ಅಂತ ಅವರ ಆಪ್ತರು ಆಗಾಗ್ಗೆ ಹೇಳಿದ್ದುಂಟು. ಪವಿತ್ರಾಳ ಪಾರ್ಟಿ ಫ್ರೆಂಡ್ಗೂ ಇದು ಗೊತ್ತಿತ್ತು. ಪವಿತ್ರ ಇರೋ ಮನೆಯಲ್ಲಿ ದರ್ಶನ್ ಹಾಗೂ ಅವರ ತಾಯಿ ಮತ್ತು ಅಕ್ಕ ಇರೋ ಫೋಟೋಗಳು ಲೀಕ್ ಕೂಡ ಆಗಿ ಹಲ್ಚಲ್ ಎಬ್ಬಿಸಿದ್ವು. ಪೂಜೆಯೊಂದರಲ್ಲಿ ದರ್ಶನ್ ಮತ್ತು pavithra gowda ಭಾಗಿಯಾಗಿದ್ದ ಫೋಟೋಗಳು ತಲುಪಬೇಕಾದ ಜಾಗವನ್ನ ತಲುಪಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದ್ವು. ಇವೆಲ್ಲವೂ ಗಾಸಿಪ್ ರೀತಿಯಲ್ಲಿ ಬಾಯಿಂದ ಬಾಯಿಗೆ ಹರಿದು ಹೋಗಿದ್ವು. ಯಾವಾಗ ಪವಿತ್ರ ಗೌಡನೇ ಸಾಕ್ಷಿ ಸಮೇತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ಲೋ ಆಗ ಎಲ್ಲವೂ ಕೂಡ ಅಧಿಕೃತವಾಯಿತು. ಬೇಕು ಅಂತಾನೆ pavithra gowda ಆ ಫೋಟೋಗಳನ್ನ ಶೇರ್ ಮಾಡಿದ್ರು ಅನ್ನೋ ವಿಷಯವೂ ಗುಟ್ಟಾಗಿ ಉಳಿದಿಲ್ಲ. ದರ್ಶನ್ ವಿಚಾರದಲ್ಲಿ ಕೆಲ ವರ್ಷಗಳಿಂದ pavithra gowda ಮತ್ತು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಡುವೆ ಕೋಲ್ಡ್ ವಾರ್ ನಡೆದಿತ್ತು. ಈ ಕಾರಣದಿಂದಾಗಿಯೇ ದರ್ಶನ್ ಡಿಸ್ಟರ್ಬ್ ಕೂಡ ಆಗಿದ್ರು. ತುಂಬಿದ ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿಯೇ ಇವತ್ತು ಇವಳು ಇರ್ತಾಳೆ, ನಾಳೆ ಅವಳು ಇರ್ತಾಳೆ ಅನ್ನೋ ಮಾತುಗಳನ್ನ ಆಡಿದ್ರು. ಈ ಮಾತಿಗೆ ಕಾರಣ ಪತ್ನಿ ಮತ್ತು ಸ್ನೇಹಿತೆಯ ನಡುವಿನ ಗಲಾಟೆಯೇ ಆಗಿತ್ತು. renukaswamy ಹತ್ಯೆಗೂ ಮುನ್ನ ಒಂದು ತಿಂಗಳ ಕಾಲ ದರ್ಶನರ ಸ್ನೇಹದಿಂದ pavithra gowda ದೂರ ಉಳಿದಿದ್ರು ಅನ್ನೋ ಮಾಹಿತಿ ಇದೆ. ಮುನಿಸಿಕೊಂಡಿದ್ದ ಪವಿತ್ರಾಳ ಮೂಡ್ ಸರಿ ಮಾಡೋಕೆ ದರ್ಶನ್ renukaswamy ಕಿಡ್ನಾಪ್ ಮಾಡಿಸಿದ್ರು ಅಂತಾನೂ ಹೇಳಲಾಗ್ತಾ ಇದೆ. ಈಕೆಯ ಕಾರಣದಿಂದಾಗಿಯೇ ತಾನು ಜೈಲು ಪಾಲಾಗಬೇಕಾಯ್ತು ಅನ್ನೋ ಕೋಪ ಸದ್ಯ ದರ್ಶನ್ಗಿದೆಯಂತೆ.
ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕೆಲಸ ಏನು, ನಾನೇನು ಕೆಲಸ ಮಾಡಬೇಕು, ಇದಷ್ಟೇ ನಾನು ಕನ್ಸು ಕಾಣೋದು.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನು ಯಾಕ್ರೆ ಯಾಕೆ ಕೂತ್ಕೊಳ್ಳಿ. ಆಮೇಲೆ ನನ್ನಷ್ಟು ಕಾಂಟ್ರವರ್ಸಿ ಇಲ್ಲ bad boy, hundred one percent ಸಿನ I am a bad boy. Family problems ಇರ್ಬೋದು, ಇನ್ನೊಂದು ಮತ್ತೊಂದು. ಬಟ್ ನಾನು ಇವತ್ತಿಗೂ ಹೇಳ್ತೀನಿ, ನಾನೆಲ್ಲ ಬದಿಗಿಡ್ತೀನಿ. ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ, ನನಗೆ ಕೆಲಸ ಮುಖ್ಯ. ಅದು ಬಿಟ್ಟು ಇನ್ನು ಯಾರೇ ಆಗಲಿ ಏನೇ ಆಗಲಿ.
Pavithra Gowda ಮೇಲೆ ದರ್ಶನ್ಗೆ ಕೋಪ ಯಾಕೆ? ವಿಜಯಲಕ್ಷ್ಮಿ ಮತ್ತು pavithra gowda ಮಧ್ಯೆ ಕೋಲ್ಡ್ ವಾರ್. ದರ್ಶನ್ ಸ್ನೇಹದ ಬಗ್ಗೆ pavithra gowda ಬಹಿರಂಗ ಪೋಸ್ಟ್. ದರ್ಶನ್ ರಿಂದ ದೂರವಾಗೋಕೆ ಬಯಸಿದ್ದಳಂತೆ pavithra gowda. ಅಶ್ಲೀಲ ಮೆಸೇಜ್ಗೆ ಬೇಸತ್ತು ಹೋಗಿದ್ದಳಂತೆ pavithra gowda. ಮಗಳ ಭವಿಷ್ಯದ ಕಾರಣದಿಂದಾಗಿ ಸ್ನೇಹಕ್ಕೆ ಕತ್ತರಿ ಹಾಕಿದ್ದಳಂತೆ ಸುಂದರಿ. ಪವಿತ್ರಳ ಮನವೊಲಿಕೆಗೆ ದರ್ಶನ್ ಪ್ರಯತ್ನ. ಅಶ್ಲೀಲ ಮೆಸೇಜ್ ಮಾಡ್ತಾ ಇದ್ದವರಿಗೆ ಶಿಕ್ಷೆ ಕೊಡಿಸಲು ಪ್ಲಾನ್. ಅನಾಹುತ ನಡೆದಿದೆ, ಅದಕ್ಕೆ ಕಾರಣ ಪವಿತ್ರ ಎಂಬ ಕೋಪ. renukaswamy ಕೊಲೆ ಯಾರ್ ಮಾಡಿದ್ದಾರೋ ತನಿಖೆಯಿಂದಲೇ ಗೊತ್ತಾಗಬೇಕು. ಆದ್ರೆ ಕೊಲೆಯಾಗಿದ್ದು ಮಾತ್ರ ಪವಿತ್ರಾಳ ಕಾರಣದಿಂದ ಅನ್ನೋದು ಗೊತ್ತಿರೋ ವಿಚಾರ. ನಯಾ ಟ್ವಿಸ್ಟ್ ಅಂದ್ರೆ ರೇಣುಕಾಸ್ವಾಮಿಗೆ ಅಶ್ಲೀಲ ಮೆಸೇಜ್ ಕಳುಹಿಸುವಂತೆ ದರ್ಶನ್ ಆಪ್ತರೇ ಹೇಳಿದ್ದರು ಅನ್ನೋ ರೂಮರ್ ಕೂಡ ಇದೆ. ಅದನ್ನು ಪತ್ತೆ ಮಾಡೋಕೆ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿಕೊಳ್ಳಲಾಗಿತ್ತು ಅಂತಾನೂ ಹೇಳಲಾಗ್ತಾ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಗೊತ್ತಿಲ್ಲ. ಆದ್ರೆ renukaswamy ಹತ್ಯೆಯ ಹಿಂದೆ ಅಶ್ಲೀಲ ಮೆಸೇಜ್ ಇರೋದಂತೂ ನಿಜ. ಆ ಮೆಸೇಜ್ ಬಂದಿದ್ದು ಪವಿತ್ರಾಗೆ ಅನ್ನೋದು ನಿಜ. ಆಕೆ ದರ್ಶನ್ಗೆ ವಿಷಯ ಮುಟ್ಟಿಸಿದ್ದು ಇನ್ನೂ ನಿಜ. ಕಿಡ್ನಾಪ್ನಿಂದ ಹಿಡಿದು ರೇಣುಕಾಸ್ವಾಮಿಯ ಶವವನ್ನ ಮೋರೆಗೆ ಎಸೆಯಲು ಹೇಳಿದ್ದು ದರ್ಶನ್ ಅವರೇನಾ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕಷ್ಟೇ. renukaswamy ಹತ್ಯೆ ಹೇಗಾಯ್ತು, ಯಾರು ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಅದು ಆಗಿದ್ದು ಪವಿತ್ರಾಳ ಕಾರಣದಿಂದ ಅನ್ನೋದು ದರ್ಶನ್ ಆಪ್ತರ ಆರೋಪ. ದರ್ಶನ್ ಅಭಿಮಾನಿಗಳು ಕೂಡ ಇದನ್ನೇ ನಂಬಿದ್ದಾರೆ. ಹಾಗಾಗಿ ಪವಿತ್ರಾಳ ಸ್ನೇಹ ಕಡಿದುಕೊಳ್ಳಬೇಕು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ದರ್ಶನ್ ಕುಟುಂಬ ಕೂಡ ಅದನ್ನೇ ತಾಕೀತು ಮಾಡಿದೆಯಂತೆ. ದರ್ಶನ್ ಭೇಟಿಗೆ ಹೋದಾಗೆಲ್ಲ ಪವಿತ್ರಾಳಿಂದ ದೂರ ಇರಬೇಕು ಅನ್ನೋ ಸ್ಪಷ್ಟ ಸಂದೇಶವನ್ನ ನೆನಪಿಸಿ ಬರ್ಲಾಗ್ತಾ ಇದೆಯಂತೆ. ಪವಿತ್ರಾಳಿಂದ ನಾನು ಜೈಲು ಪಾಲಾದೆ ಅನ್ನೋ ಕೋಪ ಕೂಡ ದರ್ಶನ್ಗೆ ಇದೆಯಂತೆ. ಹಾಗಾಗಿ ಜೈಲು ಸೇರಿದ ನಂತರ ಒಂದೇ ಒಂದು ದಿನವೂ ಕೂಡ ಪವಿತ್ರಾಳನ್ನ ದರ್ಶನ್ ಭೇಟಿ ಮಾಡಿಲ್ವಂತೆ. ಮುಂದೆಯೂ ಮಾಡಲ್ಲ ಅಂತಿದ್ದಾರೆ ಆಪ್ತರು. ಹಾಗಾಗಿ pavithra gowda Darshan ವಿರುದ್ಧ ಸಿಡಿದೆದ್ದಿದ್ದಾರೆ ಅನ್ನೋ ಮಾಹಿತಿ ಇದೆ. ಇಂಟರ್ವಲ್ ಟ್ವಿಸ್ಟ್ಗೆ ಇನ್ನೊಂದು ವಾರ್, ಆಮೇಲೆ ಅಸಲಿ ಮಾರಿ ಹಬ್ಬ. ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್, ಒಬ್ಬೊಬ್ಬರದ್ದೇ ಇಳಿಯಲಿದೆಯಾ ಕೊಬ್ಬು. pavithra gowda ಮತ್ತು ದರ್ಶನ್ ಪಕ್ಕ ಪಕ್ಕದ ಜೈಲಲ್ಲೇ ಇದ್ದಾರೆ. ಭೇಟಿಗೆ ಅವಕಾಶವೂ ಇದೆ. ಆದರೂ ಪವಿತ್ರಾಳ ಭೇಟಿಗೆ ದರ್ಶನ್ ನಿರಾಕರಿಸಿದ್ದಾರಂತೆ. ಈ ನಡೆ ಪವಿತ್ರಾಗೆ ಭಾರಿ ನೋವು ತಂದಿದೆಯಂತೆ. ದರ್ಶನ್ ದೂರವಿದ್ರೆ ಏನಾಯ್ತು, ತನ್ನ ಹಾದಿ ತನಗೆ ಅಂದುಕೊಂಡು ಚಾರ್ಜ್ ಶೀಟ್ ಸಲ್ಲಿಸೋ ಮುನ್ನವೇ pavithra gowda ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. renukaswamy ಕಿಡ್ನಾಪ್ ಮತ್ತು ಕೊಲೆ ವಿಚಾರವಾಗಿ ನನಗೇನು ಗೊತ್ತಿಲ್ಲ, ನಾನು ಅಶ್ಲೀಲ ಮೆಸೇಜ್ ಬಂದಿರೋ ವಿಷಯನ ದರ್ಶನ್ಗೆ ಹೇಳಿದ್ದೆ.
ಆಮೇಲಿನದ್ದು ನನ್ನ ಅರಿವಿಗೆ ಬಂದಿಲ್ಲ. Darshan arrest ಆದ ಮೇಲೆಯೇ ನನಗೂ ಗೊತ್ತಾಗಿದ್ದು. ಈ ಪ್ರಕರಣಕ್ಕೂ ನನಗೂ ಸಂಬಂಧವಿಲ್ಲ ಅಂತ ಕೋರ್ಟ್ ಗಮನಕ್ಕೆ ತಂದು ಜಾಮೀನು ಪಡೆದುಕೊಳ್ಳಲು ಪವಿತ್ರ ಸಿದ್ಧಳಾಗಿದ್ದಾಳೆ. ಇದು ಕೂಡ ದರ್ಶನ್ಗೆ ಕೊಡ್ತಿರೋ ಕೌಂಟರ್ ಅಂತಾನೂ ಹೇಳಲಾಗ್ತಾ ಇದೆ. ಆರೇಳು ದಿನಗಳಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಲಿದ್ದಾರಂತೆ. ಬರೋಬ್ಬರಿ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅದಾಗಿದೆಯಂತೆ. renukaswamy ಹತ್ಯೆಯ ಪಿನ್ ಟು ಪಿನ್ ವರದಿ ಅದರಲ್ಲೇ ಇದೆಯಂತೆ. ಸಾಕ್ಷ್ಯಗಳು, ಸಾಕ್ಷಿಗಳ ಹೇಳಿಕೆ, ತನಿಖಾ ವಿವರ, ಎಫ್ಎಸ್ಎಲ್ ರಿಪೋರ್ಟ್ಗಳು, ಹೀಗೆ ಡಿ ಗ್ಯಾಂಗ್ಗೆ ಶಿಕ್ಷೆ ಕೊಡಿಸೋಕೆ ಏನೆಲ್ಲ ಬೇಕೋ ಎಲ್ಲವನ್ನೂ ರೆಡಿ ಮಾಡಿಕೊಂಡಿದ್ದು ಅಷ್ಟನ್ನೂ ಚಾರ್ಜ್ ಶೀಟ್ನಲ್ಲಿ ನಮೂದಿಸಿ ಇದೇ ತಿಂಗಳಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲಿದೆ ಖಾಕಿ ಪಡೆ. ಅಲ್ಲಿಂದ ಅಸಲಿ ಮಾರಿಹಬ್ಬ ಶುರುವಾಗಲಿದೆ. ಈ ಟ್ವಿಸ್ಟ್ಗೆ ಇನ್ನೊಂದು ವಾರವಷ್ಟೇ ಬಾಕಿ ಉಳಿದಿದೆ.
renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಹಿಂದೆ ಹೇಳಿದ ಹಾಗೆ ಬೆಂಗಳೂರು ನಗರ ಎಫ್ ಎಸ್ ಎಲ್ಗೆ ಸಂಬಂಧಿಸಿದಂತೆ ಎಲ್ಲ ವರದಿಗಳು ನಮ್ಮ ಕೈ ಸೇರಿವೆ. ಅದಕ್ಕೆ ಪೂರಕವಾಗಿ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ನಾವು ಕೇಳಬೇಕಾಗ್ತದೆ ಕ್ವೆರಿ ರೂಪದಲ್ಲಿ, ಅದನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಹೈದರಾಬಾದ್ ಸಿ ಎಫ್ ಎಸ್ ಎಲ್ಗೆ ಕೆಲವೊಂದು ವಿದ್ಯುನ್ಮಾನ ಸಲಕರಣೆಗಳನ್ನು ಕಳಿಸಲಾಗಿತ್ತು, ಎಲೆಕ್ಟ್ರಾನಿಕ್ ಡಿವೈಸಸ್ಗಳನ್ನು. ಅವುಗಳ ಪರಿಶೀಲನೆ ಕೂಡ ಮುಗಿದಿದೆ ಅಂತ ಹೇಳಿ ಮಾಹಿತಿ ಬಂದಿದೆ. ಅದರ ಆಧಾರದ ಮೇರೆಗೆ ಅವರು ಕೂಡ ಆ ವರದಿಗಳನ್ನು ನೀಡಲಿದ್ದು, ಈ ಎರಡೂ ವರದಿಗಳು, ಎರಡೂ ಎಫ್ ಎಸ್ ಎಲ್ಗಳ ವರದಿಗಳು ಬಂದ ನಂತರದಲ್ಲಿ ಆದಷ್ಟು ಶೀಘ್ರದಲ್ಲಿ ನಾವು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಸಜ್ಜಾಗಿದ್ದೇವೆ.
ಡಿ ಗ್ಯಾಂಗ್ಗೆ ಇದು ಕಿತ್ತಾಡೋ ಸಮಯವಲ್ಲ ಅಂತ ಗೊತ್ತಿದ್ದರೂ ಮನೆಯೊಂದು ಮೂರು ಬಾಗಿಲು ಆದಂತಿದೆ ಟೀಮ್. ಹದಿನೇಳು ಆರೋಪಿಗಳಲ್ಲಿ ಒಬ್ಬೊಬ್ಬರೇ ತಮ್ಮ ತಮ್ಮ ಹಾದಿಯನ್ನ ಹಿಡಿತಾ ಇದ್ದಾರೆ. ದರ್ಶನ್ ನಂಬಿ ಕೆಟ್ಟೆವು ಅಂತ ಕೆಲವರು ಗೋಳಾಡ್ತಾ ಇದ್ರೆ, ಯಾರಿಗೂ ಕಾಯೋದು ಬೇಡ, ನಮ್ಮ ಜೀವ ನಾವು ಉಳಿಸಿಕೊಳ್ಳೋಣ ಅಂತ ಕೆಲವರು ಪ್ರತ್ಯೇಕವಾಗಿ ಜಾಮೀನು ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ದರ್ಶನ್ಗಾಗಿ ಏನು ಬೇಕಾದ್ರೂ ಮಾಡೋಕೆ ರೆಡಿ ಅಂದವರು ಈಗ ದರ್ಶನ್ ಮೇಲೆ ಮುನಿಸಿಕೊಂಡಿದ್ದಾರೆ. ಮುಂದಿನ ಹಂತದ ಹೋರಾಟ ನಿಜಕ್ಕೂ ಮಜವಾಗಿದೆ. ಅದು ಹೇಗೆ ಅನ್ನೋದು ಮುಂದಿನ ದಿನಗಳಲ್ಲೇ ಗೊತ್ತಾಗಲಿದೆ. Sharanu Hullur, entertainment bureau, Public T V.